ಮರಳಿ ನಮ್ಮ ಗೂಡಿಗೆ. Take right, no vehicles coming, go straight. This is for today for kebab. ಅವಳೊಂದು ಚಕ್ಕರ ಉಂಟು. ಕೆಂಪು ಗುಡ್ಡೆ ಕೆಂಪು ಮಾತ್ರ ಗುಡ್ಡೆ.
ಹಾ, ಕೆಂಪು ಮಾತ್ರ.
ಕೆಂಪು ಗುಡ್ಡೆ ಹಂಗಾರೆ ಸರ್ ಕೇಳಿರತ್ತ. Yes, this is live. YouTube channel. This is live for YouTube channel.
ಏನು?
ಏನು?
This is Boogie Kanchan.
ಇದು ಬ್ಲಾಗ್ ಅವರ ಭಯಂಕರ ತೂಕ. ಅವು ಬ್ಲಾಗ್ ಓಲ್ಗನ.
Vlog, vlog.
Vlog.
V L.
ಹೆಂಗ ಪಂದ್ರ ಬ್ಲಾಗ್ ಆಟ.
Vlog, vlog.
Vlog, vlog. S, ಮಂಜಲ್ದ ಬಡಿ ಅವಳು. ಹಾ ಗೈಸ್, ಇದು ದಾಮನ್ ಅಂಗಡಿ ಬೋನ್.
ಚಿಲ್ಲರೆ ಉಂಟಾ ನಿಂದ?
ಅಲ್ಲ, ಫೋನ್ ಪೇಜ ಅಡ, ಫೋನ್ ಪೇಜ ದಾಮನ್. ಓಯ್, ನಾ ಬರ್ಬಾ. ಹಾ, ದರ್ತ್ ಬಡಿ ಅದು.
ಅವು ಬಾಳೆದ. ಮಂಜಲ್ದ ಪೊಡಿ ಕೊರ್ಲೆ.
ಪದ್ಮ.
ಆ? ಎಲ್ಲಿಯ?
ಮೂದೆತ್ತುಂಡ ಇಟ್ಟಿನ.
ಒಂದೇ ಆಯ್ತಾ?
ಇಪ್ಪತ್ತೈದು ಅದಕ್ಕೆ ಪತ್ತು ರೂಪಾಯಿ.
ಹತ್ತು ರೂಪಾಯಿದಯ್ಯ.
ಬಜ್ಜಿ ಇಲ್ಲ, ದಾಲ್ ಇಟ್ಟಿದ್ಯಾ?
ಮಲ್ಲೇಜ್.
ಹಿಂಗೆ ಗೋರ ಕಾಜಿ.
ಹತ್ತು ರೂಪಾಯಿ.
Ten rupees only.
ಉಲ ಉಂಟಲ್ಲ ಗಾಡಿ.
ಆಡುವಾಗಲೇ ಮದ್ಯಪಾನ ಮಾಡುತ್ತಿರುವ ದೀಪಕ್ ಮೂಲತಃ ಮಾರ್ನಾಡಿನ ಯುವಕ. ಆಡುವಾಗಲೇ ಕೈಯಲ್ಲಿ ದಾರ ಹಿಡಿದುಕೊಂಡು ರಸ್ತೆಯಲ್ಲಿ
ಗಂಡಸರ.
ರಸ್ತೆಯಲ್ಲಿ ಅಸಭ್ಯ ರೀತಿಯಲ್ಲಿ ವರ್ತಿಸುತ್ತಿರುವ ದೀಪಕ್ ದೀಪಕ್.
ಒಂಚೂರು ರೆಕಾರ್ಡ್.
ಏರಿನ ಪೆಟ್ಟಿಸ್ತಂದ.
ಹಾ.
ಅಲ್ಲ, ಆಡೆ ಹೋದಲ್ಲ ಸತ್ತ.
ಹೌದಿರಲಿ ಎಣ್ಣ.
ಎಂಕುಲು ತೂಪು ನಿಕುಲು ದಾದ ಅಲ್ಪುನೊಂದು ಬೊಕ್ಕೊಂಜಿ ರತನ್ನ ಮೆಗ್ಗಿ.
ರತನ್ ಫುಲ್ ಫೇಮಸ್ ಮಾಡ್ತಾನೆ.
ರತನ್ ಫೇಮಸ್ ಮುಲ್ಪ. ರತನ್.
ನೆಕ್ಸ್ಟ್ ರಮನ್ ಫೇಮಸ್.
ಇಲ್ಲಿ ಗುರ್ತುಂಡತ್ತ.
ಮಣ್ಣು ಬರ್ತದೆ ನೆಟ.
ಹಾ ಮಣಿ ಅಲ್ಲ ಒಟ್ಟಿಗೆ ಬರ್ತೈತ.
ಹಾ, ಒಟ್ಟಿಗೆ ಆಗ್ತಾನೆ.
ಹಾ ಅನ್ನೆಲ್ಲ.
ಮುಗ್ದೋಗಿ.
ಆಯ್ ಗುಂಪು.
ದಾದೊಂದು ಈ ಪೆಟ್ರೋಲ್ ಮತ್ತೊಂದು ಬೈಯರ್ ಬರ ಬಂದಾಗ ದಾದ ಕೊಡಿ.
ನೀರು ಒರಿಯೇ ಪೆಟ್ರೋಲ್ ಒಂದು ಬನ್ನಿ ಮಾತ ಗಂಗಾಸರ.
ಗಂಗಾ.
ಏನೋ
ಕೆಸರ್ಕಲ್
ಹಾ ಪೋಯ್.
ಕೆಸರ್ಕಲ್ ಆತುಂಡು.
ನಾಲ್ಕು ಗೊತ್ತೇ.
ಓ ಜೊತೆಗಾರ ಸೇರಲು ಬಂದಾಗ ಮುಂದೆ ಬನ್ನಿ. ಏನ್ ಸಾಂಗ್ ಉಂಡಲ್ಲ ಓವಿಯ ಸಾಂಗ್ ಉಂಡದ ಅಕ್ಕ? ಅದೇ ಅದಕ್ಕೊಂದು ಸಾಂಗ್ ಉಂಟದು.
ಹಲೋ,
ಕುಡಿಯೋದೇ ನನ್ನ ವೀಕ್ನೆಸ್,
ಯಾನ್ ಬರ್ತೆ ಬರಂದು.
ಕುಡಿದು ಬೀಳೋದೇ ನನ್ನ.
ಯಾನ್ ಅಪ್ಪನಾಡೆ ಬೋದಿತ್ತೆ ಬರಂದಲ್ಲ. ನಿನ್ನ ಕರ್ಮ ನಿನ್ನ.
ಗೈಸ್ ಸೂಪರ್ ಗೈಸ್ ಗೈಸ್ ಎಮರ್ಜೆನ್ಸಿ ಉಂಟು ತೆಗೆದ
ಓಲೈ ಬೆಲೆ ಉಂಟು.
ಬೆಲೆ ಆಗಿದೆ ಈಗ.
ಹಾ,
ಆಯ್ತು ಬರ್ರೆ ಪೂಜಿಗೆನ ಬೆಲ್ಲ ಹಿಡ್ದು.
ಬೆಲೆ ಹಿಡಿದು ಅಂದ್ರೆ ಅದು ಡೆಕೋರೇಷನ್ ಅಂತ ಕನಕ.
ಇದು ಬ ಬತ್ತ ಬಾಳ್ ಚಾ ಬರ ಬಾಡಿ ಯಾನ ಬರ್ಪ ಡೆಕೋರೇಷನ್ ಬೇಕೆ.
ಹಾ, ಅಲ್ಲ ಆಂಟಿ ಬತ್ತೇರಿಗೆ
ಎಸ್ ಗಾಯ್ಸ್, ಇತ್ತೆ ಒಂಜಿ ಎಂಕಲ್ನ ಬಾರಿ ಮಲ್ಲ ಪೆರ್ಮೆದೊಂಜಿ ಪೊಂಜೋ ಬೈದನು.
ರತನ್ ಒಟ್ಟಿಗೆ ಆತಿಂಗೆ.
ಇತ್ತೆ ನಂಗೆ ಇಂಟ್ರೊಡ್ಯೂಸ್ ಮಂತ್ ಕೊರ್ತಾ ನಿಕ್ಲೆಗ್. ಎನ್ನ ಮಾತೃಶ್ರೀ, ಎನ್ನ prime minister, home minister, home minister ಎಂಕಲ್ನ
ಮರಳಿ ಬಾರದ ಊರಿಗೆ ಹೊಂಟೋನೆ ಹೊಂಟೋನೆ.
ಫೈನಾನ್ಸ್ ಮಿನಿಸ್ಟರ್. ಬೊಕ್ಕ ಒಂಚೂರು ಅಂಚಿಂಚಿ ಬಾತರ್ನ ಬೂರ್ ಬರತ್ತೆ ಕೆಪ್ತಂಡೆಗ್ ಪೊಲೀಸ್ ಲೆಕ್ಕ ಬೆಟ್ಟದ ಒಂಜೋ ಲಾಯರ್ ಲಾರೆ ಪೂರ ಲಾರೆ ಹೊಲತ ಮಟ್ಟಿಗೆ ವಿಶ್ವಂತ್ ಬೈದಲೆ ಅನ್ಕೋದು.
ಲಾಯರ್ ಲಾರೆ.
ಏರಿಯಾ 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 ಗಾಯ್ಸ್, ಪರಂಪರಾ ಕೋಲಿ ಫಾರಂ ಒಂದು ಎಡಿಟ್ ಅಂತ ಮಾತ್ರ ಸುಮಾರು ಜನ ಬೋಡ.
ಬಂದರು ಬಂದರು ಬಾವ ಬಂದರು.
ಓ ಬಾಬಾ ಬಂದರು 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 ಬಾಬಾ ಬಂದರು. ತಿಂಡಿ ತಿಂಡಿ ರೋಡ್ ಗಾಡಿಂಡು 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 ತಿರಳಿಗೆ
ಗಾಡಿ ಗಾಡಿ.
ಗಾಡಿ ಉಂಡಂದು ಯಾನ್ ಇಮೇನ ಮೊಬೈಲ್ ತೂಪುನ್ ಮಾರ ಗಾಡಿ ಉಂಟು ಯಾನ್ ಸೀದಾ ತಿರ್ಗಾದುವೆ ಸಾ.
ತಿರ್ಗದ ನಮ್ಮ ತಿರ್ಗಾದಿದಾರ ಒಟ್ಟಿಗೆ ಮೂರು ಜನ. ಆ ತಿರ್ಗ ಒಂದು ಬೋತವ್ರೆ ಸೀದಾ.
ಆಯ್ತು
ಹಂಗೆ ಪೂಜೆ ಒಂದು ಬರ್ತವೆ, ಯಾಕೊಂದು ಬತ್ತು
ಅಬ್ಬಾ,
ಆಯ್ತು ಬೆತ್ತೆ ದೀಯಲ ತಿಗಲೆಗೆ.
ಹಾ ದೆತ್ತಿಲಗ
ಆರಂಜಿ ಚಳಿಕ್ ಮಣ್ಣು ಬರ್ತದೆ. ಊರು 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 ಊರು.
ಓ ಓಡ ಮಾಡಿ ಅದೇ
ಪಿಂಕಿ ಪೊಪ್ಪಗೆ ಬೆಚ್ಚ ಉಂತನಾಗ
ಓಡೆ ಪೋದು ಬರ್ತೇನೆ ಈ ಕೊಡ್ತಲ್ಲ.
ಎಂಕುಲು
ಎಂಗುಲು ಎಣ್ಣೆ ಬರ ಕಂತೀನಿ
ಏನೇ.
ದೀಪದೆಣ್ಣೆ.
ಬಂದರು ಬಂದರು ಬಾವ ಬಂದರು ಅಂದೆ.
ದಾದ ಮಲ್ಪುನು ಮೂಲು ಕುಲೊಂದಿಲ್ಲ. ದಾದ ಉಪ್ಪು ತುಪ್ಪು ಮಾರ.
ಶಾ ಓಯ್ ಎಂಗ್ಲ ಬರ್ಡೇ ಗರ್ಲ್.
ಗಾಯ್ಸ್, ಟಫೆಸ್ಟ್ ಬೇಲೆ ಪಂಡಂದುವೆ ತಿನ್ ತಿನ್ಪಾವನ.
ಪೊಕ್ಕಲ ಪೊಕ್ಕಲ ಪೂರ ಪೊಕ್ಕಲ ಇದು ಬೋರ್ ಜೊತೆ ಇತ್ತೆ ಲಕ್ಕಿನ ಬಾಲ, ಇತ್ತೆ ಲಕ್ಕಿನ ಬಾಲ.
ಅಯ್ಯೋ ಜೊತೆ ತಿಂದ್ರೆ ತಿಂದ್ರೆ ಬುಡೋಡೆ.
ದಾದಿ
ಅವಕ್ಕೆ ಪೇರ್ ಮಾಡ್ಲ ಶಾರ್ಪ್ ಜಾಪುನಿ.
Guys, birthday girl, birthday girl guys.
Hello guys,
ಆಯ್ ಮಮ್ಲಾಪು
ಮಾತಾಡಿಲ್ಲ. Thank you so much wish ಮನ್ಪುನಾಕ್ಲಿ
ಮಲ್ಪನ್ನ ಕಾಲೇಜ್
ಮನ್ಪನ್ನಕ್ಲಿ ನಾಲೆಜ್.
ಲಕ್ಕಿನಿತ್ತು ಹೇಗ ತಾಗದಿನ. ರಾಣಿ ಬಂದಲೋ ರಾಣಿ, ರಾಣಿ ಬಂದಲೋ ರಾಣಿ, ರಾಣಿ ಬಂದಲೋ ರಾಣಿ. ದೀಪಕ ಓಂಡೆ ಚಾ ಓಂಡಿಯಾ
ಒಂದು ಯಾವ?
ಬಟ್ಟೆ ಚಾಯ್ ಚಾಯ್
ಒಂದು ಗಾಯ್ಸ್, ಮಳೆ ಗೊಂಜೆ ಬೇಲೆ ಗಾಯ್ಸ್. ಬಾಲೆ ತಿನ್ಪೋನ, ಬಾಲೆ ಜಪ್ಪೋನ, ಬಾಲೆ ಮೀಪೋನ, ಮೂಜೆ ಬೇಲೆ ಬೇತೆ.
ಅವು ಬೇಲೆ ಏದಕ್ ಬೋಡು
ಮೊನ್ನ ಡ್ಯೂಟಿ ಐತೆ.
ಬೆನ್ಪುನಲ್ಲ ಅವು ಬೇಲೆ.
ಚಮ್ಮಿ ಕೋರೆ ಇದಕ್ಕೆ ಪುದರೆ ತುಂಡಿ ಉಂದ ಕೂಡ ಬಾಯಿ ದಪ್ಪಲೆ.
Kori star. This is Saraf Kori.
ಕೋರಿ sir, this is Saraf Kori. Which Kori?
ಕೋರಿ ಕೋರಿ ಅನ್ನು ಫಾರ್ಮ್ ಡೈರೆಕ್ಟ್ ನೋಡ್ಬೋದು.
ಬದಲ್ ಕೋರಿ. ಆನ್ ಕೋರಿಯ ಪೊಣ್ಣು ಕೊರಿಯ? ಏ ಆನ್ ಕೊರಿಯ ಪೊಣ್ಣು ಪೊಣ್ಣು ಕೊರಿಯ? ಅವು ಪೂರ ಫೋಟೋ ಪೂರ ಕೊರ್ರೆ ಆಪು ಜಂಗ್ಲೆ ಕೇಕ್. ಸರ್ಪ್ರೈಸ್ ಸರ್ಪ್ರೈಸ್. ಅದೇ ಬಂಗಾರು,
ಕೇಕ್ ತೋಚಲ್ಲ ಉಕ್ಕೈ.
ಅದೇ ಬಂಗಾರು. ಹ್ಮ್ ಮುಂದೆ ನಿನ್ ಚಾ ಒಂದು ವಿಡಿಯೋ ಅನ್ಪಚ್ಚ ಬೋಡ ಮದ್ನೆ ಮದ್ನೆ ಅಂಜಕ ಚಾಲ ಮನ್ಪೊಡು ಅಡಿಗೆ ಮನ್ಪತ್ತೆ ಮುನ್ನ ಪಂದಲ್ಲ ಅಂತ ಪಾತೆ. ಶುಂಠಿ ಶುಂಠಿ ಉಂಡೆ.
ಮರಳಿ ಬಾರದ ಊರಿಗೆ. ಹಾ, ಯಾವ
ಹೌದು
ನೀವು ಟೊಮೆಟೊ ಸಾರಿಗೆ.
ಹೌದು ಹೌದು ಚಾ ಕುಡದೀನ
ಅಲ್ಲಮೆ ಉಂಡು.
ಉಂಡು
ಏನೋ ಈ ಗಂಟೆಗೆ.
ಬನ್ ಕ್ರೀಮ್ ಬನ್ ಉಂಡು.
ಹ್ಮ್.
ಮರಳಿ ಬಾರದ ಊರಿಗೆ ಎರಡು ಪಾತರ.
ಹಾ, ಅವೇ ಕೋರಿದ.
Yes, reaction one more time.
ಬಗ ಅವೇ.
ಎಂಕ್ ಕೇಕ್ ದಾಲ್ಲ ಅವು ಪ್ರಿನ್ಸಸ್ ತೊಂದರೆ.
Princess, ಹೌದು ಪ್ರಿನ್ಸಸ್. ಮುಂದೆ ದೊಡ್ಡ ಪಾತ್ರ.
ಅಯ್ಯೋ ದೇವರೇ, ಶಿವನೇ ಶಂಭುಲಿಂಗ. ಪ್ರಿನ್ಸಸ್ ಎಂಚಿನ ಮುಂದಿರುತ್ತದೆ.
ಬೋಳ ಸೀರ ಚಾವಂದರೆ ಕಲ್ತೀನಿ ಮುಂದೆ.
ಮಕ್ಳು ಹೋದೇನಿಗೆ ಸ್ವಲ್ಪ ಏ ಪುರ
ಬರಂದಿಲ್ಲ. ಬರಂದಿಲ್ಲ ಅಂಡಿ. ರತನ್ನ ಆಂಟಿಲ್ಲ.
ಪಪ್ಪ.
ಹಾ, ಸಿದ್ಧಿ ಬರ್ಬೇಕು. ಸಿದ್ಧಿ ಎಂದಿಗೆ ಈ ಅವೇನ್ ಪೂರ ವಿಡಿಯೋ ನಾನು ತಿಗಲ್ಲ.
ಸಿದ್ಧಿ ಆ ಪೂಜೆ ಭಜನ್ ಕೋರ. ಎಸ್ ಗಾಯ್ಸ್, ಬರಬಲ್ಲ ಗಾಯ್ಸ್, ಒಂಜಿ ಭಜನ್ ಕರಂಡು ಪೂಜೆ ನಿತ್ತೆ ಇಲ್ಲ ಗಾಯ್ಸ್. ಈ ಕೋರಣ ಇತ್ತೆ ಎಂಗುಲು ಅಂಚನೆ ಇಡೀ ಇಡೀ ದಿಕ್ಕಲ್ ಬೇಡ.
ಕೋರಿ ಕೋರಿದ ಸರ್ ಮನ್ಪೆ ಬಲಿ.
ಅದು ದೂರ ಐತೆ ಖರ್ಚು ಮಾಡ್ಬೇಡ ನಾನು ಸೋಕ ಪಾಪ ಮಾರ ದೃಷ್ಟಿ ಆಯ್ತು. ಬಂದರು ಬಂದರು ಬಾಬು ಬಂದರು ಬಂದರು ಬಂದರು. ಪ್ರೈಮ್ ಮಿನಿಸ್ಟರ್ ಬರ್ತಾರೆ ಗಾಯ್ಸ್.
Home minister,
ಹ್ಮ್
home minister, prime minister
ಓ ಹಾ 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 ಹಾ
ಅಯ್ಯರು ರಿಕ್ಷಾದಲ್ಲಿ ಆಗಿದೆ.
ಹಾ.
ಬರ್ಪುಜೆರ್ಗೆ ಅರೆ ರಾತ್ರಿ ಆಪುಜಿಗೆ ಮಕ್ಕಳು ಯಾರೆಲ್ಲ ಬರ್ಪೇರ್ನ ರಿಕ್ಷಾ ಬರ್ಪುಂಡು ಎಲ್ಲ ಬರ್ಪುಜಿ.
ಇದೆ ಮೂರು ಸ್ವಲ್ಪ.
ಸರಿ ಮಲ್ಪೊಡು, ಸೋಪ್ ಮಲ್ಪೊಡು, ಸೋಪ್ ಮಲ್ಪೊಡು.
ಹ್ಮ್ ಹ್ಮ್ ಹ್ಮ್
ಹಾಯ್, ಕಿಸ್ ಕೊರ್ಪೆ ಸರ, ಕಿಸ್ ಕೊರ್ಬೆ, ಕಿಸ್ ಕೊರ್ಪೆ. ಅಸಿತಾ, ಅಸಿತಾ, ಮುನ್ನ ನೀರ್ ಕೊರ್, ನೀರ್ ಕೊರ್ ಆಂಟಿಗೆ. ಅಮ್ಮ ನೀರ್ ನೆರೊಂದುಲ್ಲಾರ ಮುಲು ನೀರ್ ಕೊರ್ಜಿ.
ಕೊಡಪ್ಪ ನಡೆ ಕೊಡು, ಕೊಡಪ್ಪ ನಡೆ. ಹ್ಮ್ ಏ ಲಾಗಿಜ್ಜೆತ್ತೆ ಆಗ ಬಿಡು ನಾನ ಬರ್ತೀನಿ. ಈ ಯಾಕಡೆ ಪಂತರ್ ನಾವು ಲಾಗಿನ ಸರಿ ಆಯ್ತು.
ನಿನ್ನ ಲಾಗ್ಯಾಗ, ನಿನ್ನ ಲಾಗ್ಯಾಗ ನಿನ್ನ ವಿಡಿಯೋ ವೈರಲ್ ಮಾಡ್ತದೆ.
ಹ್ಮ್ ಉಂತ್ಲೆ ಅಂತ್ಲೆ ಅಂತ್ಲೆ ಲೈ ಲೈಫ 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 ಅಕ್ಕ ಅವ ಇತ್ತಲ್ಲ ಯಾಕಡೆ ಮಸ್ತ್ ಲಾಗಿ ನಾನೇ.
ಮರಳಿ ಬಾರದ ಊರಿಗೆ.
ಓಯ್ ಆಮಲ್ಲ ಆಮಲ್ಲ ಓಯ್ ವಿದ್ವೆ ಆಯ್ತು ಸುಮ್ಮ ಅಲ್ಪ್ಯ.
ಅಂಚನೆ ಕಣದು ಅಂಚನೆ ಬರ್ರೆಗೆ ಚಾನ್ ಒರಿ ಒರಿ ಬಾಯಿಗೆ ಮೈತೊಂದು ಜೈದರ್.
ಜಿತ್ತು ಅಲ್ಲ ಅದು. ಹಾ ಅದೇ ಇದನ್ನು ಜಪ್ಪರ್ ಜಪ್ಪರ್ ಒಂದು ಚೂರು ಬಕ್ಕ ಲಕ್ಕ ಸರಿ ಆಯ್ತು.
ಎಂಕುಲರವ.
ಹಾ ಕುಲ್ಗೆ ಸಕ್ಕರೆ ಬಾತದೆ ಸಾಕು ನಾನು.
ಕುಲ್ಲಾರ ಇದ್ದು ಬೊಕ್ಕಡೆ ಮ್ಯೂಸಿಕ್ ಬರ್ತನ ಐತು ಬಂಜಿ ಗೊತ್ತ ಕುಲ್ಲ ಅಂತ ಬಿಟ್ಟು ಮಾತ್ರ.
ಹಬ್ಬಲೆ ಗೊಬ್ಬರ.
ಏ ಕ್ರೀಮ್ ಬನ್ ಉಂಡು, ಕ್ರೀಮ್ ಬನ್.
ಬಾರಿ ಬಂಜಿಸು.
ಮೆಗ್ದಿ ಬತ್ನ ಅಂಚ ಹಾ.
ಅತ್ತೆ ಇತ್ತೆ ಒಂಚೂರು ಸ್ವರಲ ಕೇಂದ್ರ ಜನಕ್ಕೆ ಕೊಂಬು ಬತ್ತಿಲ್ಲ ಕಾಯ್ತಾರೆ ಗಿತ್ತೆ ಅಂತೆ.
ಇದು ಧೈರ್ಯ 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 ಅದೇ ಮಾಮ.
ವಾಕಾಪುಜಿ.
ಇದು ಅವ ಧೈರ್ಯ ಬತ್ತಿನ ದಿಬಿ ಅಕ್ಕ. ಆ ಮೆಗ್ದಿ ಬತ್ನತ ಮೆಗ್ದಿ ಬತ್ತನ ಧೈರ್ಯ ಆಯ್ತ ಐತ ಏರ್ ಪಾತ್.
ಮೆಗ್ದಿ ಬತ್ತಿನ ಒಂತೆ ಧೈರ್ಯ ಪುಗುಲಿ ಒಂಚೂರು ಲಕ್ಕ.
ಹಾ ನನಲ್ಲ ನಾನು ಅರ್ಧನ ಬತ್ತನ ಬೊಕ್ಕಲ್ಲ.
ನನ್ನ ನನ್ನ ಕಿವಿ ಬಿಡ್ರೈತಿ ನಮಗ್ ನನಗೆಲ್ಲ ಪಾತ್ರ ಕಲಿದ್ದು ನನ್ನ ಪಟ್ ಕದನಗೆ ಬರ್ತೆ.
ಅಲ್ಲ ಅಲ್ಲ ಮಾಡಬೇಕು ಮಾಡಬೇಕು.
ಆ?
ಇದೆ ಇದೆ. ಅಲ್ಲ, ಅವ್ಳು ಮೈಕ್ ಬಲ ಬಲ ಬಲ.
ಅದು ಉಲಯ ಮನ್ಪು
ಏನು ಗೊತ್ತುಂಟ ಇದಕ್ಕೆ ಅಂತ ಗೊತ್ತು.
ಓಯ್ ರೆಡ್ಡಿ.
ಅನ್ನದ ಬಲೂನ್ ಓದು ಏತ್ ಗೊತ್ತು
ಸೇ ಎಂಗ್ಲ ಇನ್ನ ಚಲ್ ಬಲೂನು.
ಇಂಚ ಬಾಂಡ್ ಓದಿನ
ಗಾಯ್ಸ್
ಏ ಅವು ಮಿಸಿಲ್ನಕೇನಾ?
ನಾ ಮಿಷಿನ್ ಆಯ್ತು.
ಗಾಯ್ಸ್ ಕನ್ನಡ ಕನ್ನಡ ಪೂರ ಎತ್ತನ ಮಾರ ರೆಡಿ.
ಅವ್ರು ಕೇಳಿ ಕೇಕ್ದಾದ ಸ್ಟ್ಯಾಂಡ್ ಉಂಡು ದೀಪ ನುಗ್ದ
ಹೋಯ್ಕೆ.
ಕೇಕದ ಸ್ಟ್ಯಾಂಡ್ ಇಪ್ಪಜೆ ಸೇರ.
ಅಕಲ ಅನ್ಸಿದ
As come on come on guys.
ಪೆಟ್ಟುದುಲೆ.
ಹಾ ಆಗಲ್ಲೇ.
ಆನಿ ಸಾತಿದ್ರೆ ನೆನಪುಂಡತ ಅವತ್ತೆ ಪಂಡ್ರೆ ಯಾರು ಪಂಡ್ರೆ.
ಸಾಮರ್ಥ್ಯ
ಕೇಕ್ ಆಣೆ ಬತ್ತೆ ಶುರು ಮಂದ ಕೊಯ್ಯರ. ರಾಣಿ ರಾಣಿ
ಅಕ್ಲು ಎನ್ನಿ
ಅವು ಬೊಕ್ಕ ಒಂದು ಮಲ್ತಾರೆ ಅವು ಕಡ್ತಾರೆ ಉಂಟು ಬೊಕ್ಕ.
ಒಂದು ಕೊಡ್ಡ ಇಡೆ ಬರ್ತೀನಲ್ಲ ಅವನಿಗೆ ಆಯ್ತಾ? ಆ ಪಂಚವರ್ಣ
ಪಂಚವರ್ಣದ
ಆಯ್ತು, ಆಯನ ಬಗ್ಗೆ ಭಾವಡ್ಕೊಂಡು.
ಪಂಚವರ್ಣದ ಕುಂಚದ ಮಲ್ಲದವು.
ಹಾ ಹೆಂಗ್ಲ ಪಂಚವರ್ಣದ ಪುಂಚದ ನಡಿ.
ಪಂಚವರ್ಣದ ಪುಂಚದ ಮನ್ನಡು ನೆಲೆ ಉಂಟು ದಿನ ಈ
ಬೇರೆ ಚಟ್ನಿ
ಯಾಕ ಕ್ರೀಮ್ ಬಂದ್ಕಣ ಪೂಲ ರಪ ರಪ.
ಪದ್ರಾಡು ವರ್ಷದ ರಾಣಿ.
ಬೇರೆ ಸಾಂಬಾರ್ ಉಂಟಾ?
ಅಮ್ಮಗ ಆಯ್ತಾ ಸಮಾರೋಹ.
ಗಾಯ್ಸ್ ಮುಲ್ತುಲ ಗಾಯ್ಸ್ ಮಂಜಡ ಕುಜಲ್ ತಗೊಂಡು ಬೈದಿನ ಪ್ರಾಯ ಆತನೆ.
ಚಾ ಬರ್ತದೆ.
ಎಂಗ ಕಚಪ
ಒಂಚೂರು ಅಡಿಗೆ.
ಏಳು ಗಂಟೆ ಸುರುಗೆ
ಅಂದೆ ಅವು ಅವಲೆ ಬ್ಯಾಂಕ್ ಇಡತೆ.
ದಾದಾ. ಏ ನಿಗ್ಲು ಕಟ್ಟಚ್ಚ ಯಾನ್ ಬ್ಲಾಗ್ ಮಂಬರ್ ಬರ್ಪ ಹಂಚ್ಬೋದು ಉಗುರುಪುಲೆ ಅಮ್ಮ ಇರ್ ಕುಲು ಒಂದು ಅಮ್ಮ ಇರು ಉರ್ತೊಂದು ಕುಲ್ವಾರ.
ಉಂಡು.
ಮೂಲೆವಾ
ಅಶ್ವಿತ ಈ ಪೋ ಮೀಲ ಯಾಂಕುಲ್ ರೊಟ್ಟಿ ಕನ್ಪ ಅಮ್ಮ ಅಮ್ಮ.
ಅದು ಅವ ಐತತೆ.
ಅಕ್ಕ ರೊಟ್ಟಿ ಚೂರು ಲೇಟ್ ಕನಕ್ಕೆ ಅಕ್ಕ ದೀಪಿ ಅಕ್ಕ ರೊಟ್ಟಿ ಚೂರು ಲೇಟ್ ಕನಕ ಉಂಡಿಗೆ ಅದ ಏತೂರನ್ ಬಾರೆ
ಐಟ್ ಐಕ್ ಬೋಡ್ತೇನೆ ಪೊಲ್ತು ಕೊಡ್ತೇನೆ.
ಅಂದೆ ಫ್ಲಾಶ್ ಆಟೋಮೆಟಿಕ್ ಆನ್.
ಫಸ್ಟ್
ನೀ ಮೇಕ್ ಮೇಕ್.
ಅವು ಲೈಟ್ ತೋಜತ್ತ ಮೇರ.
ಈ ಒಂದು ಬರ್ತದೆ ನೀರು ಕೊಡೋದು ಬನ್ನದ.
ಆ ಎಲೆಕ್ಟ್ರಿಷಿಯನ್ ಉಲ್ಲದ.
ಒಂದು ಈ- ಈತೆ ಕಟ್ಟು ಒಂದು ಒಂಜಿ.
ಬೊಕ್ಕ ಮಾಡೋಣ.
ನೇ.
ಅಲ್ಲಿಗೆ ಅವು ಬುಡ್ಚಂಗಿ ಬೊಕ ದೆಪ್ಪರ
ಹಾ, ಅವು ಕಟ್ಟ.
ನೇ.
ಇಡೆಗೆ ಯಾವ?
ಒಂಜಿ ಚಟ್ಟಿ ಪಾಟ್ ಬುಡಿ ಅವು. ಪುಗ್ಗ ಮನ್ಪರ ಮೆಷಿನ್ ಅಂಟಿ ರಪ್ಪ
ಈ ಪರಬು ಪುಗ್ಗ ಅನ್ಪರ.
ಇರುಳೆ ಅಲೆನು ಬುಡ್ಪೆ ಪುಗ್ಗ ಅನ್ಪರ ಇರಗಿತ್ತೆ ಬಾಯ್ಡ್ ಬಚ್ಚಿರಂಡತ.
ಅರೆ ಒಂಜಿ ಅಲ್ಲ ಒಂಜಿ ಏರಾಗಂದ ಯಾಕ ಬ್ಲಾಗ್.
ಬಲ ಹೊಯ್ ಅಕ್ಕ ಕೊಡ್ಬಾರ. ಹ್ಮ್ ಬಲ ಪತಂಬಲ.
ಸರಿ ಗಾಯ್ಸ್, ಹೆಂಗ್ ಬರ್ಪ ಇತ್ತ ಬರ್ವಾ ರೊಟ್ಟಿ ಕಣವ.
ಅಶಿತಾ.
ಒಂದು ಲಾಸ್ಟ್ ಕಟ್ಗೆ.
ಚಿಕ್ ದಾದೆ ಅಕ್ಕ ಆ ನೀರಾಕ
ನೀರ್
ತೋಜುಜ.
ನೀರಾತ.
ಅಪ್ಪು ಕಂತ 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 ಇತ್ತ ಇತ್ತ ಬೋರಂಡು.
ಕುಡ ಬೋರಂಡ.
ನೆಟ್ಟೆ ಅಂತೀಯಾ?
ಬೊರ್ಚಿ ಬರತಾನ.
ಹುಡ್ದೆ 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 ಬಟ್ಟೆಗಳು.
ಅಲ್ಲ ಈ ಉದ್ದಲ್ಲ ಕಟ್ಟು ಅಕ್ಲೆ.
ಹೆಂಗ್ ಈ ಮೊಬೈಲ್ ಏನು ಕಾರ್ ತೆಗೆದು ಬರೋದು ದೇವಸಿ ಪಗೆ ಎರಡು ಬೆಟ್ಟ ಹಾಕ್.
ಕನಂಟಿ ಬರ್ತದೆಯಾ?
ಪಗೆ ಎರಡು ಬೆಟ್ಟ ಹಾಕು. ಬಾಲ ಮೀ ಪೇರಜ್ಜ.
ಆಲೇನು ಮೀ ಪದಾನ.
ಬಾಲ ಅಮ್ಮೇರ ಮೀ ಪೇರಜ್ಜ.
ಏರ್ ಬರ್ತೀನಿ ಏರ್ ಬರ್ತೀನಿ.
ಅನ್ನೆಲ್ಲ ಅತಿಗೆಲ್ಲ.
ಎಸ್ ಅಲ್ಲ ಏ ಅತ್ಯ
ಅಮ್ಮಗ ತೀರುತ್ತಿದೆ.
ಶಾ ಬೈದೋಡು ಮಾರ್ರೆ, ಹಿಂಗ್ ಕಾರ್ ಬರ್ಪುನ ಬಾರಿ ಮನಸ್ಸಿತ್ತು.
ದೇವಿ ಅಕ್ಕ.
ಇಂದಾಪೆ ಚೂರು ಬಲೂನ್ ಗಾಳಿ ಬೇಡ.
ಮುನ್ನ ಮುನ್ನ.
ಹೆಂಗ್ ಬರ್ತಾ ಇತ್ತ ಬರ್ಪ ಏ ಪುಗ್ಗ ಬರ ಉರುಪ ಜಂಗಲ್ ಬರ್ಪ.